ಬೆಳಿತಾ ಬೆಳಿತಾ ಮಡಿವಾಳಪ್ಪನವರು ದೊಡ್ಡವರಾಗ್ತಾರೆ. ಒಂದಲ್ಲ ಎರಡಲ್ಲ, 6 ವರ್ಷದ ಮಗನಾಗಿ ಮಡಿವಾಳಪ್ಪನವರು ಬೆಳೆದು ನಿಲ್ತಾರೆ. ಮಡಿವಾಳಪ್ಪನವರು ಬೆಳೆದು ನಿಂತಾಗ ತಾಯಿಯ ಕರ್ತವ್ಯ ಎಂಥದ್ದು ಅಂತ ಕೇಳಿದ್ರೆ, ಮಡಿವಾಳಪ್ಪನವರನ್ನ ಕರೆದುಕೊಂಡು ಹೋಗಿ ಊರೊಳಗಿರುವಂತ ಗುರುಬಸವ ಸ್ವಾಮೀಜಿ ಹತ್ರ ವಿದ್ಯೆಯನ್ನ ಕಲಿಸ್ಬೇಕು. ನನ್ ಮಗ ನನ್ ರೀತಿ ಒಳಗ ಶಾಲೆಯನ್ನ ಕಲಿಲಾರ್ದೆ ಇರಬಾರ್ದು, ಅಕ್ಷರಸ್ಥ ಆಗಬೇಕು, ಸಮಾಜದೊಳಗ ವಿದ್ಯಾವಂತನಾಗಬೇಕು. ಈ ಜಗತ್ತಿನೊಳಗ ಪ್ರತಿಯೊಬ್ಬ ತಾಯಿ ತಂದೆಗಳು ಕನಸು ಕಾಣೋದೇನು ಅಂತ ಕೇಳಿದ್ರೆ, ನನ್ ಮಗ ನನಗಿಂತ ಎತ್ತರವಾಗಿ ಬೆಳೆದು ನನ್ ಮಗನನ್ನ ನಾನು ತಲೆ ಎತ್ತಿ ನೋಡುವಂಗೆ ನನ್ನ ಮಗ ಬೆಳಿಬೇಕು ಅನ್ನುವಂತ ತಾಯಿ ತಂದೆಗಳ ಕನಸು ಇರುತ್ತೆ ವಿನಃ ನನ್ನ ಮಕ್ಕಳ ಎದುರು ನನ್ನ ತಲೆ ಕೆಳಗಾಗಬೇಕು ಅಂತ ಯಾವ ತಾಯಿ ತಂದೆನೂ ಕನಸು ಕಾಣಂಗಿಲ್ಲ. ಯಾರು ಕಂಡ್ರೆ ಏನು ಕಾಣೋದಿಲ್ಲ. ನನ್ನ ಮಕ್ಕಳು ದೊಡ್ಡವರಾಗಬೇಕು, ನನ್ನ ಮಗ ಚೆನ್ನಾಗಿ ಬೆಳಿಬೇಕು. ಈ ಜಗತ್ತಿನೊಳಗ ತಾಯಿ ತಂದೆಗಳ ಕನಸು ಎಂತದ್ದಿತ್ತು ಇರುತ್ತೆ ಅಂತ ಕೇಳಿದ್ರ, ತಟ್ಟೆ ಒಳಗ ಒಂದು ರೊಟ್ಟಿ ಇರ್ಲಿಲ್ಲ ಆದ್ರೂ ಕೂಡ ತುತ್ತನ್ನ ಮಗನಿಗೆ ಕೊಟ್ಟು ತಾನು ಉಪವಾಸ ಮಲಗುವವಳೇ ನಿಜವಾದ ತಾಯಿ ತಂದೆಗಳು. ಅವ್ರ ಕಷ್ಟ ಬಹಳ ದೊಡ್ಡದಿದೆ. ಅಂತವರನ್ನ ಇವತ್ತಿನ ದಿನಮಾನದೊಳಗ ಎಲ್ಲಿ ತನಕ ಬಂದು ನಿಂತುಕೊಂಡದಂದ್ರ, ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲಾ ನೋವು ನಲಿವುಗಳಿಗೂ ಕೂಡ ಸ್ಪಂದನೆ ಕೊಟ್ಟಂತ ತಾಯಿ ತಂದೆಗಳಿಗೆ ನಾವು ಮರ್ಯಾಕತ್ತೀವಿ. ಎಲ್ಲಿ ತನಕ ಬಂದು ನಿಂತದೆ ಹೇಳಿ ನೋಡ. ಇವತ್ತಿನ ದಿನಮಾನದೊಳಗ ಮುಪ್ಪಿನ ವಯಸ್ಸದೊಳಗ ಎಷ್ಟೋ ಜನ ತಾಯಿ ತಂದೆಗಳನ್ನ ಹೊರಗಿಟ್ಟರು. ಇಟ್ಟಿಲ್ಲ ಏನು? ಒಂದ್ಸಲ ದೇವ್ರ ಹತ್ರ ಹೋಗಿ ಒಬ್ಬ ಅವನ ಕೈ ಮುಗಿದು ನಮಸ್ಕಾರ ಮಾಡಾಕತ್ತಿದ್ದಂತ. ನಮಸ್ಕಾರ ಮಾಡ್ಬೇಕಾದ್ರ ಅವ ದೇವ್ರನ್ನ ಕತ್ತಿದ, ನೋಡಪ್ಪ, ನೀ ತಾಯಿ ತಂದೆಗಳಿಗೆ ದೇವಸ್ಥಾನ ಕಟ್ಟದೇ ಇದ್ರೂ ಪರವಾಗಿಲ್ಲ, ನೀ ತಾಯಿ ತಂದೆಗಳಿಗೆ ದೇವಸ್ಥಾನ ಕಟ್ಟದೇ ಇದ್ರೂ ಪರವಾಗಿಲ್ಲ, ದೇವಸ್ಥಾನದ ಮುಂದೆ ತಂದು ಕೂಡಿಸಲಾರ್ದಂಗ ಮಾಡಪ್ಪ ಅಂತ ಒಳಗಿದ್ದ ದೇವ್ರು ಇವನಿಗೆ ಕೈ ಮುಗಿಯವನಿಗೆ ಹೇಳ್ತಿದ್ದ. ಎಲ್ಲಿ ತನಕ ಬಂದು ನಿಂತ್ಕೊಂಡು. ಅದಕ್ಕೆ ಯಾವಾಗ್ಲೂ ಹೇಳೋದಾದ್ರೆ, ಲವ್ ಮಾಡಿ ಲವರ್ಸ್ಗಾಗಿ ಪ್ರಾಣವನ್ನ ಕಳೆದುಕೊಳ್ಳುವಂತ ಯುವಕ ಯುವತಿಯರು, ಲವ್ ಮಾಡಿ ಲವರ್ಸ್ಗಾಗಿ ಪ್ರಾಣವನ್ನ ಕಳೆದುಕೊಳ್ಳುವಂತ ಯುವಕ ಯುವತಿಯರು, ತಾಯಿ ತಂದೆ ವೃದ್ಧಾಪದಲ್ಲಿದ್ದಾಗ ಒಂದು ತುತ್ತು ಅನ್ನ ಹಾಕದ ಮಕ್ಕಳು. ಮುತ್ತು ಕೊಟ್ಟವಳು ಬಂದಾಗ ತುತ್ತು ಕೊಟ್ಟವಳನ್ನ ಬಿಟ್ಟು ಮುತ್ತು ಕೊಟ್ಟವಳ ಸೆರಗಿಡಿದು ಹೋದರೆ ತುತ್ತು ಕೊಟ್ಟವಳ ಶಾಪ ತಟ್ಟದೆ ಬಿಡದ ಅಯ್ಯ ಯೋಗಿನಾಥನ ಹೃದಯ ದೇಶ ಗುರುಪುಟ್ಟ ರಾಜೇಶ. ಇವತ್ತಿನ ದಿನಮಾನದೊಳಗ ತಾಯಿ ತಂದೆಗಳನ್ನ ಹೊರದೂಡಿದರೆ ಯಾವತ್ತು ನಮ್ಮ ಬಾಳ್ವೆ ಬಂಗಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ತಾಯಿ ಗಂಗವ್ವ ಕನಸು ಕಾಣ್ತಾಳೆ, ನನ್ ಮಗ ಯಾರಾದ್ರೂ ನಾಳೆ ದಿನ ನನ್ ಮಗನನ್ನ ತಡೆದು ನಿಲ್ಲಿಸ್ ಕೇಳಬಹುದು, ನನ್ ಮಗ ಮಾತಿನಿಂದ ಉತ್ತರ ಕೊಡೋದಾಗಬಾರದು, ಆತ್ಮಜ್ಞಾನದ ಅನುಭವದ ಪದಗಳಿಂದ ಉತ್ತರ ಕೊಡುವಂತ ನನ್ನ ಮಗ ಬೆಳಿಬೇಕನ್ನೋ ಕನಸಿನ ಆಸೆಯಿಂದ ಮಡಿವಾಳಪ್ಪನನ್ನ ಕರ್ಕೊಂಡು ನಡೆಯೋ ಮಗ, ಶಾಲೆ ಕಲಿ, ಅಕ್ಷರ ಕಲಿ, ನಡೀಪ, ನೀನು ಅವಿದ್ಯಾವಂತನಾಗೋದ್ ಬೇಡ, ಅನಕ್ಷರಸ್ಥನಾಗೋದ್ ಬೇಡ, ವಿದ್ಯಾವಂತನಾಗೋಕೆ ನೋಡಿ ಮಗ ಅಂತ ಕರ್ಕೊಂಡು ಹೋಗ್ಬೇಕಾದ್ರೆ ತಾಯಿಗಂತಿದ್ದಂತ ಮಡಿವಾಳಪ್ಪ, ಅಮ್ಮ ನಾನ್ ಕಲಿಯುವುದಿಲ್ಲ. ಆತ್ಮದ ಪರಿ ಅದಕ್ಕೆ ಬರೀತಾರ ಅಲ್ಲಮ ಪ್ರಭುದೇವರು, ಅಪರಿಮಿತವಾದ ಕತ್ತಲೆ ಒಳಗೆ ವಿಪರೀತವಾದ ಬೆಳಕು ನೋಡ. ಕತ್ತಲೆ ಇದೆ, ಬೆಳಕು ಇದೆ, ಆನೆಯೂ ಇದೆ, ಸಿಂಹವೂ ಇದೆ, ಒಂದಕ್ಕೊಂದು ಉಂಬುವುದು ಕಂಡು ಬೆರಗಾದ ಕಾಣ ಗುಹೇಶ್ವರ ಅಂತ ಬರೀತಾರೆ. ಆ ಮಾತುಗಳನ್ನ ಅರಿವಿನಲ್ಲಿಟ್ಕೊಂಡು ಮಡಿವಾಳಪ್ಪನವರಂತಾರೆ, ಅಮ್ಮ ನಾನು ಕಲಿಯೋದಿಲ್ಲ. ಹಂಗ್ಯಾಕತ್ತೀವಪ್ಪ, ನಡಿ ಶಾಲೆ ಕಲಿಯುವಂತ ನಡಿ, ನಡಿ ಏನಾದ್ರೂ ಒಂದಿಷ್ಟು ಓದುವಂತ ನಡಿ ಅಂತ ಮಗನನ್ನ ಕರ್ಕೊಂಡು ಶಾಲೆಗೆ ಬರಬೇಕಾದ್ರೆ ಶಾಲೆ ಒಳಗ ತಂದು ಮಡಿವಾಳಪ್ಪನನ್ನ ತಾಯಿ ತಂದು ನಿಲ್ಲಿಸ್ತಾಳೆ. ಅಲ್ಲಿರುವಂತ ಗುರುಗಳನ್ನ ನೋಡಿ ಮಡಿವಾಳಪ್ಪನವರಿಗೆ ಕೇಳ್ತಾರೆ ಗುರುಗಳು, ಯಾಕಪ್ಪ ಯಾಕೆ ಸಾಲಿ ಕಲಿಯಂಗಿಲ್ಲ, ಬಾ ಕುತ್ಕೋ ಕಲಿ ಎಂದಾಗ ಮಡಿವಾಳಪ್ಪನವರ ಮೇರು ವ್ಯಕ್ತಿತ್ವ ಅವತ್ತಿನ ದಿನಮಾನದೊಳಗ ಅನುಭವ ಎಂತದ್ದು ಬಂದಿತ್ತು ಅಂತ ಕೇಳಿದ್ರೆ ಮಡಿವಾಳಪ್ಪನವ್ರ ಹತ್ತಿರ, ಗುರುಗಳ ನಾನ್ ಕಲಿಬೇಕಾದ್ರೆ ನಿಮ್ಮಲ್ಲಿ ಕಲಿಸುವಂಗ ನೀವು ಅದಿರೇನು ಅಂತ ಕೇಳಿದ್ದ. ನಾನ್ ಕಲಿಯೋದಿಲ್ಲ ಅದ ಏನು, ಏನಪ್ಪಾ ನೀನ್ ಕಲಿಯೋದು? ಸಿದ್ಧಾರೂಢರು ಹೇಳ್ತಾರೆ, ನಾನೇ ನೀನು ನೀನೇ ನಾನು, ನಾನು ನಿನ್ನವಳಾದೆನಾ, ನಾನು ನಿನ್ನವಳಾದೆನಾ, ನಿನ್ನ ಹೊರತು ಯಾರಿಲ್ಲಂದೆನಾ, ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನ, ಜಗವ ಸುತ್ತಿಪದು ನಿನ್ನಯ ಮಾಯೆ, ನಿನ್ನ ಸುತ್ತಿಪದು ಎನ್ನ ಮನ ನೋಡ, ಕರೆಯು ಕನ್ನಡಿಯೊಳಗಡಗಿದಂತೆ ನೀ ಎನ್ನೊಳಗಡಗಿದೆ ನೋಡ ಕೂಡಲ ಸಂಗಮ ದೇವ. ತೆಲುಗು ಒಳಗ ವೇಮನ ಬರೀತಾರೆ, ಅಂತರಂಗ ಮುಲಮೇನಿ ಅಪರಾಧ ಮುಲ ಚೆಸ್ಸಿ ಚಂದಕ ಚೆಸ್ಸಿ ಕೃತಿ ಚೆಸ್ತಂದ್ರ ದೇವರನ್ನ ಹುಡುಕಾಡೋದನ್ನ ಹೊರಗೆ ನೋಡಿದ್ರೆ ದೇವರಿಲ್ಲ, ಒಳಗಡೆ ಅದನ್ನು ನಿಜವಾದ ದೇವರು. ಮಡಿವಾಳಪ್ಪನವರತ್ತಾರೆ, ನಾನ್ ಕಲಿಯುವುದಿಲ್ಲ ಅದ ಏನ್ ಅಂದಾಗ ಗುರುಗಳು ಕೇಳ್ತಾರ, ಅಂತದ್ದೇನಪ್ಪಾ ನೀನ್ ಕಲಿಯೋದು, ಅಂತದ್ದೇನ್ ನೀನ್ ತಿಳ್ಕೊಳ್ಳೋದು, ಅಂತದ್ ನಾನೇನ್ ನಿನಗೆ ಹೇಳೋದು ಅಂದ್ರೆ ಮಡಿವಾಳಪ್ಪನವ್ರ ಗುರುಗಳ ನನಗೆ ಯಾವ ವಿದ್ಯೆನೂ ಬೇಡ, ಗೀತವ ಹಾಡಿದಡೇನೋ, ವೇದ ವೇದಾಂತವನೋದಿದಡೇನೋ, ಪುರಾಣ ಶಾಸ್ತ್ರ ಕೇಳಿದಡೇನೋ, ಗುರು ಲಿಂಗ ಜಂಗಮನನ್ನ ಪೂಜಿಸಲಾಗದವನು ಅನುಭಾವಿಯಾದರೇನು ಅಂತ ಬಸವಣ್ಣನವರು ಬರೀತಾರೆ. ಯಾವ ವೇದ ಶಾಸ್ತ್ರ ಪುರಾಣದ ರಗಳೆಯೂ ನನಗ ಬೇಡ, ನನಗೆ ನೀವು ಏನ್ ಕಲಿಸ್ಬೇಕು ಅಂತ ಕೇಳಿದ್ರೆ ನನ್ನಲ್ಲಿ ನಾ ಅನ್ನುವುದನ್ನ ಹೋಗಿ ನೀ ಅನ್ನುವಂತ ಭಾವ ಇದ್ರ ಆ ವಿದ್ಯೆ ಕಲಿಸಿ ಅಂದ್ರ.
ತನ್ನ ತಾನು ಮೊದಲ ನನ್ನನ್ನು ನಾನು ತಿಳ್ಕೊಳ್ಳುವಂತ ವಿದ್ಯಾ ನಿಮ್ಮ ಹತ್ರ ಇದ್ರೆ ಕಲ್ಸ್ರಪ್ಪ. ಅದಕ್ಕೆ ಮಡಿವಾಳಪ್ಪನವರುತ್ತಾರೆ, ತಾನೇ ಅಪ್ಪು ತಾನೇ ಪೃಥ್ವಿ ತಾನ ಬ್ರಹ್ಮಾಂಡ ಆದ ಮೇಲೆ ಇನ್ನೇನ್ ನಿನ್ನೇನ್ ಇನ್ನೇನ್.
ತಾನೇ ಪೃಥ್ವಿಯ ತೇಜ ತಾನೇ ವಾಯು ಆಕಾಶಾತ್ಮ.